ಹಾ ಹೌದು ಹೇಳಿ, ನಾನೇ.
ಹಾಂ ಸರ್, ಇದು ನಮ್ದು ಒಂದು ಗಾಡಿ ಇದು ಮಾಡ್ಬೇಕು ಸರ್, ಪರ್ಮಿಟ್ ಹಾಕ್ಬೇಕಾಗಿದ್ದು.
ಏನ್ ಮಾಡ್ಬೇಕು?
ಪರ್ಮಿಟ್ ಹಾಕ್ಸಿಲ್ಲ ಸರ್ ನನ್ನ ಗಾಡಿಗೆ, ಏಯ್ಟೀನ್ ಮಾಡಲು.
ಏನ್ ಗಾಡಿನ್ರಿ?
ಇದು ಆಟೋ ಸರ್.
ಏಯ್ಟೀನ್ ಮಾಡ್ಲು ಗಾಡಿ ಅವಾಗ ಪರ್ಮಿಟೇ ಬಿಟ್ಟಿರ್ಲಿಲ್ವಲ್ಲ ಗೌರ್ಮೆಂಟ್.
ಹ್ಞೂ ಬಿಟ್ಟಿಲ್ಲ ಸರ್, ಇವಾಗ ಏನೋ ಆಗುತ್ತೆ ಅಂತ ಕೇಳೋಣ ಫೋನ್ ಮಾಡಿದೆ. ಯಾರು ಹೇಳಿದ್ರೆ ಕರೆಕ್ಟಾಗಿ ಯಾರು ರೆಸ್ಪಾನ್ಸ್ ಕೊಡ್ತಲ್ಲ ಸರ್.
ಅದ್ ಹೆಂಗ್ರಿ? ಒಂದ್ ನಿಮಿಷ ಇರ್ರಿ, ನಿಮ್ಗೆ ಆಟ ಮಾರ್ದವ್ರು ಯಾರ್ರಿ?
ಸರ್ ಅವನು ಓಡೋಗ್ಬಿಟ್ಟ ಸರ್, ಮಾರ್ದವನು. ಅವ್ನ ಡೀಲರೇ ಕಾಣಿಸ್ತಾ ಇಲ್ಲ.
ಸರಿ, ಯಾವ ಶೋ ಯಾವ ಶೋರೂಮ್ ಅಲ್ಲಿ ಹೋಗಿ ತಗೊಂಬಂದಿದ್ ಆಟೋನ?
ಶೋರೂಮ್ ಇಲ್ಲ ಸರ್, ಇದು ಅಬ್ಬೆ ಫೈನಾನ್ಸ್ ಅಂತ ಇದ್ರೆ ನಿಲ್ಸಂದ್ರೆ ತಗೊಂಬಂದಿದ್ದು.
ಅವನ್ನೇ ಹೋಗಿ ಕೇಳಿ. ಅಭಯ್ ಅವನಲ್ಲ, ನೀಲ್ಸಂದ್ರದಲ್ಲಿ ದೊಡ್ಡದಾಗ ಆಫೀಸ್ ಗೀಫೀಸ್ ಎಲ್ಲ ಮಾಡ್ಕೊಂಡು ಜೋರ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಕೊಂಡು ಅವ್ರಲ್ಲ.
ಅವ್ನು ಕೇಳಿದ್ರೆ ಇಲ್ಲ ಅಂತಾನೆ ಸರ್, ಅವ್ನು ನಮ್ಗೆ ಗೊತ್ತಿಲ್ಲ ಅಂತಾನೆಲ್ಲ. ಫೈನಾನ್ಸ್ ಎಲ್ಲ ಆಯ್ತು, ಎಲ್ಲ ಕೊಟ್ಬಿಟ್ಟ.
ಏ ಫೈನಾನ್ಸ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟಿದೀರಾ
ಹಾಂ ಹಾಂ ಎಲ್ಲ ಆಗ್ಬಿಟ್ಟಿದೆ ಸರ್, ಎಲ್ಲ ಎನ್ ಸಿ ಆಯ್ತು, ಎಲ್ಲ ಮಾಡ್ಬಿಟ್ಟಿದ್ದೀನಿ.
ರೀ? ನೀವು ಅವನ್ನೇ ಹೋಗಿ ಕೇಳ್ಬೇಕ್ರಿ.
ಹಾಂ
ಅಲ್ಲಪ್ಪ, ನೀನು ಈ ಗಾಡಿಗೆ ಲೋನ್ ಹಾಕೊಟ್ಟಿರೋದು, ಆ, ಈ ತರ ಈ ಡೀಲರ್ಗಳು, ಈ ಫೈನಾನ್ಸ್ಗಳು, ಈ ತರ ಎಲ್ಲ ನೀವುಗಳು ಎಲ್ಲ ಮಾಡ್ಕೊಂಡ್ಬಿಟ್ಟು ನಮ್ಮಂತ ಡ್ರೈವರ್ಗಳಿಗೆ ಪರ್ಮಿಟ್ ಇಲ್ದಿರೋ ಆಟಗಳನ್ನೆಲ್ಲ ತಲೆ ಕಟ್ಬಿಟ್ಟು ಇವತ್ ಕೇಳಕ್ ಬಂದ್ರೆ ಇವತ್ತು ಆ ಡೀಲರ್ ಇಲ್ಲ ಅಂತಾನೆ ನೀವಿಲ್ಲ ಅಂತೀರಾ.
ಹಾಂ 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 ಹಾಂ
ಮತ್ತೆ ನಾವ್ ಈ ಪರ್ಮಿಟ್ ಇಲ್ದಿರೋ ಆಟ ಇಟ್ಕೊಂಡು ನಾವ್ ಏನಯ್ಯ ಮಾಡ್ಬೇಕು? ಏನಾದ್ರೂ ಹೆಚ್ಚು ಕಡಿಮೆ ಆಗಿ ನಮ್ಗೆ ತೊಂದ್ರೆ ಆದ್ರೂನು ನಮ್ ಕುಟುಂಬಕ್ಕೆ ಯಾರ್ರೀ ಆಗ್ತಾರೆ ಅಂತ ನೀವು ಫೈನಾನ್ಸ್ ಕೊಟ್ಟಿರೋನ್ನೇ ಕೇಳ್ಬೇಕು ನೀವು.
ಹ್ಞೂ ಹೌದು ಸರ್. ಹೌದು ಸರ್, ಕೇಳಿದ್ರೆ ಅವ್ನು ಏನು ರೆಸ್ಪಾನ್ಸ್ ಮಾಡ್ತಲ್ಲ, ನಮ್ಗೆಲ್ಲ ಗೊತ್ತಿಲ್ಲ, ಆಗಲ್ಲ ಅಂತ ಮಾಡಿದ್ರೆ ಮಾಡಿ.
ರೇ ನಿಮ್ಗೆಲ್ಲಾ ಹೇಳ್ತೀನಿ ಕೇಳ್ರಿ, ನೀವೆಲ್ಲ ಯಾವತ್ತು ಈ ಡೀಲರ್ಗಳು, ಈ ಸಂಘ ಇವರೆಲ್ಲ ಮಾರ್ತಾರ ಗೊತ್ತಾ ಆಟೋಗಳು, ಇಂಥವ್ರ ಹತ್ರ ತಗೊಳ್ಳೋವರ್ಗು ನೀವೆಲ್ಲ ಉದ್ಧಾರನೇ ಆಗಲ್ಲ.
ಹಾಂ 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 ಹೌದು ಸರ್. ನಮ್ಗೆ ಗೊತ್ತಿಲ್ಲ ಸರ್, ಈ ಥರ ನಮ್ಗೆ ಗೊತ್ತಿಲ್ಲ ಅಂತ ತಗೊಳ್ತಲ್ಲ ಸರ್. ನಮ್ಗೆ ಯಾರು ಅವಾಗ ಏನು ಗೊತ್ತಿಲ್ಲ ಸರ್ ನಾವು.
ಯಾವತ್ತು ಹೇಳ್ತೀನಿ ಕೇಳ್ರಿ, ಫಸ್ಟ್ ಸರ್ಕಾರ ಸರ್ಕಾರ ಪರ್ಮಿಟ್ ಬಿಟ್ಟಿದ್ಯಾ ನೋಡ್ಬೇಕು.
ಹೌದು ಸರ್. ಹಾಂ
ಸರ್ಕಾರ ಪರ್ಮಿಟ್ ಬಿಟ್ಟಿದ್ರೆ ನಿಮ್ ಡಿ ಎಲ್ ಗೆ ಪರ್ಮಿಟ್ ಸಿಗುತ್ತಾ ಅಂತ ಫಸ್ಟ್ ಹೋಗಿ ಅಪ್ಲಿಕೇಶನ್ ಹಾಕೊಂಬೇಕು.
ಹೌದು ಹೌದು
ಅದು ಪ್ರೊಸೀಡಿಂಗ್ ಕಾಪಿ ಕೈಗೆ ಸಿಕ್ಕಿದ್ಮೇಲೆ ಆಮೇಲೆ ಆಟೋನ ಹೋಗಿ ಶೋರೂಮ್ ಅಲ್ಲಿ ತಗೊಬೇಕು.
ಹೌದು ಸರ್. ಹೌದು ಹೌದು ಹಾಂ
ನೀವುಗಳೆಲ್ಲ ಈ ಹೋಗಿ ಡೀಲರ್ಗಳು, ಈ ಸಂಘದವ್ರು ಅನ್ಕೊಂಡೆಲ್ಲ ಹೋಗಿ ಗಾಡಿಗಳು ತಗೊಂಡ್ಬಿಡ್ತೀರಾ, ಅವ್ರು ಕಡಿಮೆ ಕೊಡ್ತಾರೋ ಜಾಸ್ತಿ ಕೊಡ್ತಾರೋ ಅನ್ಕೊಂಡು.
ಹ್ಞೂ ಅದು ಏನಾಯ್ತು ಅಂದ್ರೆ ಸರ್, ನಾ ಬೇರೆ ಕೆಲಸ, ಕೂಲಿ ಕೆಲಸ, ಕಲ್ಲಿನ ಕೆಲಸ ಮಾಡ್ತೇವೆ, ಬಂಡೆ ಕೆಲಸ. ನಮ್ದು ಕೆಲ್ಸಗಳು ಯಾವ್ದಿಲ್ಲ ಅಂತ ಹುಡುಗರು ಯಾವ್ದು ಕೇಳ್ದ ಅಥವಾ ಹೇಳ್ದ ಅಲ್ಲಿ ತಗೊಬಿಟ್ಟೆ ಸರ್.
ರೀ ನೋಡ್ರಿ, ಈ ಆಟೋ ಫೀಲ್ಡ್ ಅಲ್ಲಿ ಇರೋರು ಎಲ್ಲ ಏನೋ B A B com double degree ಗ್ರಾಜುಯೇಟ್ಗಳು ಅಲ್ಲ, ಎಲ್ಲ ಕೂಲಿನಲ್ಲಿ ಕೆಲಸ ಮಾಡ್ಕೊಂಡು ಆರ್ ಕಾಸು ಮೂರ್ ಕಾಸು ದುಡ್ದು ಇಟ್ಕೊಂಡಿರೋರು ಹೋಗಿ ಆಟೋ ತಗೊಂತೀರ ನನಗೆ ಗೊತ್ತು.
ಹಾಂ ಹ್ಞೂ ಹಾಂ ಹೌದು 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 ಸರ್. ಹಾಂ ಹಾಂ
ನಿಮ್ಗೆ ಅಷ್ಟೊಂದೆಲ್ಲ ನಾಲೆಡ್ಜ್ ಇಲ್ದೇ ಇರೋದಕ್ಕೆ ಈ ನನ್ ಈ ಬೇವರ್ಸಿ ನನ್ ಮಕ್ಳೆಲ್ಲ ನಿಮ್ ನಿಂಗ್ ಹಾಳ್ ಮಾಡಿ ಇಕ್ಕಿರೋದು.
ಏನ್ ಸರ್, ನನ್ನ ಮಕ್ಳು ಯಾರು ಸೂಲ ಮಕ್ಳು ಕೇಳಿದ್ರೆ ಹಂಗೆ ಹೇಳ್ತಾನೆ ಸರ್. ಯಾವ ಇಲ್ಲಿ ಎಲ್ಲೋ ಕೇಳಿದ್ರು ನನ್ನ ಮಗ ಅವ್ರು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ನಲ್ವತ್ತು ಸಾವಿರ ಕೇಳ್ತಾನೆ ಸರ್. ಟೆನ್ ಸರ್ ಪರ್ಮಿಟಿಗೆ, ಡಿ ಎಲ್ ಪರ್ಮಿಟ್ ಇಪ್ಪತ್ತೈದು ಸಾವಿರ ಅಂತಾರೆ ಒಬ್ಬೊಬ್ಬರು ಅಲ್ಲಿ.
ಎಲ್ ಪರ್ಮಿಟ್ ಐನೂರು ರೂಪಾಯಿ ಅಷ್ಟೇ.
ಹಾಂ ಹಾಂ
ಈಗ ನೀವು ತಗೊಂಡಿರೋ ಆ ಇಯರ್ ಅಲ್ಲಿ ಪರ್ಮಿಟ್ ಸರ್ಕಾರ ಬಿಟ್ಟಿರ್ಲಿಲ್ಲ.
ಹೌದು ಸರ್, ತಾ ಬಿಟ್ಟು ಹಾಂ
ಪರ್ಮಿಟ್ ಇಲ್ದಿರೋ ಆಟಗಳನ್ನ ನೋಡಿ ಶೋರೂಮ್ ಅವರು ಎಲ್ಲ ಮಾರೋರೆ.
ಹಾಂ ಹೌದು ಸರ್.
ನೀವು ಪರ್ಮಿಟ್ ಇಲ್ದಿರೋ ಆಟೋ ಡ್ರೈವರ್ಗಳೆಲ್ಲ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ನೀವುಗಳು ಈ ಶೋರೂಮ್ ಮೇಲೆ ಮತ್ತೆ ಈ ಗಾಡಿ ಮೇಲೆ ಲೋನ್ ಹಾಕೊಟ್ರಲ್ಲ, ಇವ್ರುಗಳ ಮೇಲೆಲ್ಲ ಕೇಸ್ಗಳು ಹಾಕ್ಬೇಕು.
ಸರಿ ಸರ್. ಹಾಂ ಹೌದು ಹೌದು ಸರ್. ಹಾಂ
ನೀವ್ ಯಾರು ಒಗ್ಗಟ್ಟಾಗಕ್ಕೆ ರೆಡಿ ಇಲ್ಲ, ನಾವ್ ಏನ್ ಮಾಡೋಣ?
ಹೌದು ಸರ್, ಯಾರು ಇದು ಮಾಡ್ತಲ್ಲ ಸರ್, ಅವ್ರವ್ರದ್ದು ಹೇಳ್ತಾರೆ ಅಷ್ಟೇ, ತಿರ್ಗಿ ಯಾರು ಸೇರಲ್ಲ ಸರ್.
ಹ್ಮ್ ಬರಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ.
ಹೌದು ಸರ್, ಯಾರು ಬರಲ್ಲ, ಸೇರಲ್ಲ. ಅದಕ್ಕೆ ಗಾಡಿ ಸಹ ಇದು ಮಾಡ್ಬೇಕು, ಪಾಸಿಂಗ್ ಇದು ಮಾಡ್ತಾರ ಸರ್ ಶಾಂತಿನಗರದ?
ಏನಾ
ಪಾಸಿಂಗ್ ಪರ್ಮನೆಂಟು ಇದಾಗ ಇದಾಗ್ಬಿಟ್ಟಿದೆ.
ನಿಮ್ ಡಿ ನಿಮ್ ಡಿ ಎಲ್ ಗೆ ಪರ್ಮಿಟ್ ಸಿಕ್ಕಿದ್ರುನು ಪರ್ಮಿಟ್ ಮೇಲೆ ಆಟೋ ನಂಬರ್ ಹಾಕ್ಬೇಕಲ್ವೇನ್ರಿ?
ಹಾಂ ಹಾಂ ಹೌದು ಸರ್.
ಆಟೋ ನಂಬರ್ ಹಾಕ್ಬೇಕು ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೇಲೆ ಇರೋ ಅಂತ ಗಾಡಿಗಳದ್ದು ಹಾಕ್ತಾರೆ, ರಿಜಿಸ್ಟ್ರೇಷನ್ ಆಟೋಗಳದ್ದು ಹಾಕ್ತಾರೆ. ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಆಟೋ ಹೆಂಗ ಬರೀತಾರೆ ಪರ್ಮಿಟ್?
ಅದೇ ಸರ್, ಏನು ಸರ್ ಮಾಡೋದು ಅದು ದಾರಿ ಆಗ ಗಾಡಿ ಇಲ್ಲಿ ಓಡಿಸೋಗಿಲ್ಲ ಸರ್, ಹಂಗಾಗ್ಬಿಟ್ಟಿದೆ.
ಇಲ್ಲ, ನಾನು ಒಂದ್ಸರಿ ಡಿ ಸಿ ಅವ್ರ ಹತ್ರ ಮಾತಾಡ್ತೀನಿ ಗೊತ್ತಾ, ಅದ್ರಲ್ಲಿ ವಿಡಿಯೋ ನೀವು ನೋಡಿದಿರೋ ಏನೋ ಗೊತ್ತಿಲ್ಲ.
ಹಾಂ ಹೌದು ಸರ್, ನಾನು ಮೊನ್ನೆ ಯಾವುದೋ ಒಂದು ಹಾಂ ಹೇಳಿ ಸರ್.
ಅವರು ಡಿ ಸಿ ಡಿ ಸಿ ಸಾಹೇಬ್ರು ಹೇಳ್ತಾರೆ, ಪರ್ಮಿಟ್ ಇಲ್ದಿರೋ ಆಟೋಗಳೆಲ್ಲ ಆ ಟೈಮಲ್ಲಿ ಹಿಂಗ್ ಮಾರ್ಬಿಟ್ಟಿದಾರೆ ಸರ್ ಅಂದ್ರೆ ಅದೆಲ್ಲ ಫೇಕ್ ಆಟೋಗಳು,
ಹಾಂ ಹಾಂ
ಅದೆಲ್ಲ ನಿಮ್ ಜಾಗೃತಿ ನೀವು ತಗೊಂಬೇಕಣ್ರಿ ಆಟೋಗಳನ್ನ.
ನಮ್ಗೇನು ಓದಿಲ್ಲ ಮಾಡಿಲ್ಲ ಏನೂ ಗೊತ್ತಿಲ್ಲ ಸರ್ ನಮಗೆ, ಹೇಳ್ಬಿಟ್ರಿ ನಂಗೆ ಗೊತ್ತಿಲ್ಲ ಏನು ಮಾಡೋದು ಸರ್.
ಏನ್ ಮಾಡೋದು ಈಗ? ಯಾರಾದ್ರೂ ಟ್ರಾನ್ಸ್ಫರ್ ಪರ್ಮಿಟ್ ಹಾಕೊಟ್ರೆ ಹಾಕ್ಸ್ಕೊಂಬಿಡಿ ಅಷ್ಟೇ.
ಹಾಂ ಅದೇ ಸರ್, ನಲ್ವತ್ತು ಸಾವಿರ ಹೇಳ್ತಾರೆ ಸರ್ ಟ್ರಾನ್ಸ್ಫರ್ ಪರ್ಮಿಟ್.
ಹೇಳ್ತಾರೆ, ಏನ್ ಮಾಡನ್ರಿ ನಾವು?
ಹಾಂ ಅದಕ್ಕೆ
ಹ್ಮ್ ಏನ್ ಮಾಡೋಣ ಹೇಳಿ? ಈಗ ಡ್ರೈವರ್ಗಳು ಯಾರು ಒಗ್ಗೂಡಲ್ಲ.
ಹಾಂ
ಈ ಪರ್ಮಿಟ್ ಈ ಪರ್ಮಿಟ್ ದಂಧೆಗಳಿಗೆ ಇದನ್ನ ನಡೆಸ್ತಿರುವಂತವ್ರ ವಿರುದ್ಧ ನಿಂತ್ಕೊಳಕ್ಕೂ ಯಾರು ರೆಡಿ ಇಲ್ಲ.
ಹೌದು ಸರ್, ಯಾರು ಕೊಡಲ್ಲ. ಹಾಂ ಹೌದು ಹೌದು
ನಾವು ಇರೋದ್ ಬರೋದನ್ನೆಲ್ಲ ತಿಳಿಸ್ಕೊಟ್ಟು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಗೆಲ್ಲ ರೀಚ್ ಮಾಡಿಸ್ತಾ ಇದೀವಿ.
ಹೌದು ಹೌದು ಸರ್.
ಆ, ಇದು ಮಾಡಿಲ್ಲ ಅಂದ್ರೆ ನಿಮ್ಗೆ ಇನ್ನೂ ತೇಲಿಸ್ಬಿಟ್ರು ಇವ್ರೆಲ್ಲ ಸೇರ್ಕೊಂಡು.
ಏನು ಸರ್ ಮಾಡೋದು, ಎಲ್ಲ ಹಂಗೆ ಆಗ್ಬಿಟ್ಟಿದೆ ಗಾಡಿ ಎಲ್ಲ.
ಈ ವಿಧಿ ಇಲ್ಲ ಈಗ, ಅಷ್ಟು ಮಾಡ್ಸ್ಕೊಂಡ್ ತಗೊಳ್ಳಿ, ಇನ್ನೇನ್ ಮಾಡಕ್ಕಾಗಲ್ಲ.
ಹಾಂ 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 ಇದು ಬೇರೆ ಹಳೆ ಗಾಡಿದು ಹಾಕೋ ಬಸ್ ಏನು ತೊಂದರೆ ಇಲ್ಲ ಸರ್ ಪರ್ಮನೆಂಟ್?
ಹ್ಮ್ ಹಾಕೊಡ್ತಾರ, ಹಾಕ್ಸ್ಕೊಳ್ಳಿ.
ಅದೇ ಇಪ್ಪತ್ತು ಸಾವಿರ ಕೇಳ್ತಾರೆ ಸರ್, ಅದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೇಳ್ತಾರೆ.
ಏನ್ ಮಾಡ್ಲಿ ನಮ್ಗುರು? ಈಗ ನೋಡ್ರಿ, ಸರ್ಕಾರದಲ್ಲಿ ಟ್ರಾನ್ಸ್ಫರ್ ಪರ್ಮಿಟ್ ಇತ್ತು ಅಂದ್ರೆ ಯಾಕ್ರಿ ಇಪ್ಪತ್ ಸಾವಿರ ಕೇಳ್ತಾ ಇದೀರಾ ಅಂತ ಅವ್ರ ಮೇಲೆ ಗಲಾಟೆ ಮಾಡ್ಬೋದು.
ಅದೇ ಸರ್. ಹಾಂ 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 ಹೌದು ಸರ್.
ಆ, ಇದೆಲ್ಲ ಬ್ರೋಕರ್ಗಳ ಕೈಯಲ್ಲಿ ಇರೋದು ಪರ್ಮಿಟ್.
ಹೌದು ಸರ್, ಎಲ್ಲ ಕೈಲಿ ಇರೋದು. ಐದು ಸಾವಿರ ಆದ್ರೆ ಇಪ್ಪತ್ತು ಸಾವಿರ ಹೇಳ್ತಾರೆ ಸರ್ ಅವರು.
ಹಾ, ಏನ್ ಮಾಡೋಣ ನಾವ್? ಯಾ ಅವ್ರ ಹತ್ರ ಹೋಗಿ ಕೇಳಕ್ ಆಗ್ತದಾ?
ಹಾಂ ಆಗಲ್ಲ ಸರ್.
ಹ್ಮ್ ನೀವು ನೀ ಇಷ್ಟ ಇದ್ರೆ ಹಾಕೋ, ಏನಾದ್ರು ಹೋಗಯ್ಯ ಅಂತಾರೆ.
ಅದೇ ಸರ್ ಮಾಡೋಕ್ಕಾಗತ್ತೆ.
ಹ್ಮ್
ಇದು ಸರ್ ಬೇರೆ ಗಾಡಿ ಪರ್ಮನೆಂಟ್ ಇದು ಮಾಡೋಕ್ಕಾಗತ್ತೆ ಸರ್, ರಿನ್ಯೂವಲ್ ಮಾಡೋಕ್ಕೆ?
ನೋಡಿ, ಯಾರಾದ್ರು ವಿಚಾರಿಸಿ, ನಿಮ್ಗೆ ಯಾರಾದ್ರು ಮಧ್ಯವರ್ತಿ ಬ್ರೋಕರ್ಗಳು ಇರ್ತಾರಲ್ಲ, ಅವ್ರನ್ನ ಹೋಗಿ ಕೇಳಿ ನೋಡಿ, ಏನಾದ್ರು ಮಾಡ್ಕೊಟ್ರೆ ನಿಮ್ ಅದೃಷ್ಟ.
ಹಾಂ ಹಾಂ ಹೌದಾ ಸರ್?
ಹ್ಮ್ ಇಲ್ಲ ಅಂದ್ರೆ ಟ್ರಾನ್ಸ್ಫರ್ ಪರ್ಮಿಟ್ ಎಲ್ಲಾದ್ರು ಸಿಕ್ಕರೆ ವಿಧಿ ಇಲ್ಲ, ಹಾಕಿಸ್ಕೊಂಬಿಡಿ ಅಷ್ಟೇ.
ಹಾಂ ಸರ್, ಸರಿ ಸರ್, ಹಂಗೆ ಮಾಡ್ತೀವಿ ಬಿಡಿ ಸರ್.
ಹ್ಮ್ ಹಾಕ್ಸ್ಕೊಳ್ಳಿ.
ಹಾಂ
ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿ ಆಯ್ತು ಅಂದ್ರೆ ಅದೇ ಆಟೋ ಇಟ್ಕೊಳ್ಳೋದಾರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಮಾರಾಕ್ಬಿಟ್ಟು.
ಹೌದು ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಸರ್, ಗಾಡಿದೆಲ್ಲ ಯಾವ ತೊಂದರೆ ಇಲ್ಲ, ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀನಿ.
ಪರ್ಮಿಟ್ ಒಂದಿಲ್ಲ.
ಪರ್ಮನೆಂಟ್ ಇದೆ ಸರ್, ಎಲ್ಲ ಪಕ್ಕ ಮಾಡಿಕ್ಕಿದ್ದೀನಿ ಗಾಡಿದು, ಎಫ್ ಸಿ ಗಿಫ್ಸಿ ಎಲ್ಲ ಅದೆಲ್ಲ ಮಾಡಿಕ್ಕಿದ್ದೀನಿ, ವೆಹಿಕಲ್ ಪಾಸಿಂಗ್, ಇನ್ಸೂರೆನ್ಸು, ಅದು ಬ್ಯಾಡ್ಜು ಎಲ್ಲ ಕರೆಕ್ಟಾಗಿದೆ ಸರ್.
ಎಲ್ಲ ಕರೆಕ್ಟ್ ಆಗಿದ್ಮೇಲೆ ಒಂದ್ ಪರ್ಮಿಟ್ ಇಲ್ಲ ಅಂತ ಹೇಳ್ತಿದ್ದೀರಲ್ರಿ.
ಏನು ಸರ್, ಅವಾಗ ಅವಾಗ ಹಾಕ್ಬಿಟ್ಟು ಸರ್, ಅವಾಗ ಬ್ಯಾಡ್ಜ್ ಆಗಲ್ಲ ಅಂತ ಹೇಳ್ಬಿಟ್ರು. ಆ ಟೈಮಲ್ಲಿ ಕ್ಯಾನ್ಸಲ್ ಮಾಡಿದ್ರು ಬ್ಯಾನ್ಸ್ ಬ್ಯಾಡ್ಜು ಆ ಪರ್ಮನೆಂಟ್ ಮಾಡೋ ಟೈಮಲ್ಲಿ. ನಂದು ಅವಾಗ ಆಟೋದ ವೈಟ್ ಬೋರ್ಡ್ ಇತ್ತು.
ಪರ್ಮಿಟ್ ಹೇಳ್ತೀನಿ ಕೇಳ್ರಿ, ಪರ್ಮಿಟ್ ಸರ್ಕಾರ ಬಿಟ್ಟಿಲ್ಲ ಅಂದಾಗ ನಿಮ್ ಬ್ಯಾಡ್ಜ್ ಇದ್ದೇನು ಇಲ್ದೇ ಹೋದ್ರಿ ಏನ್ರಿ?
ಹಾಂ ಅದೇ ಸರ್. ಹಾಂ
ಅವ್ರು ಸುಳ್ಳು ಹೇಳ್ಬಿಟ್ಟು ನಿಮ್ಗೆ ಆಟೋಗಳು ಮಾರಿರೋದು.
ಹೌದು ಸರ್, ಆ ಟೈಮಲ್ಲಿ ತುಂಬ ಚೆನ್ನಾಗಿ ಮಾರ್ಬಿಟ್ಟವ್ರೆ.
ನಾ ಒಂದ್ ಹೇಳ್ತೀನಿ ಕೇಳ್ರಿ, ನಿಮ್ ಗಾಡಿ ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ ಅಂದ್ಮೇಲೆ ನಿಮ್ ಆಟೋಗಳನ್ನ ಎಫ್ ಸಿ ಮಾಡ್ತಿರೋರು ಯಾರ್ರಿ?
ಹಾಂ ಹಾಂ ಹಾಂ
ಆರ್ ಟಿ ಒ ಇನ್ಸ್ಪೆಕ್ಟರ್ಗಳು ಅಲ್ವೇನ್ರಿ?
ಮಾಡೋರು ಸರ್, ಅವ್ರು ಮಾಡೋರು ನೋಡಿ ಸರ್.
ಅಲ್ವಾ? ನೋಡಿ, ಪರ್ಮಿಟ್ ಇಲ್ದಿರೋ ಆಟೋನ R T O inspector F C ಮಾಡ್ತಾನೆ ಅಂದ್ರೆ ಇದು ನಿಜವಾಗ್ಲೂ ಆರ್ ಟಿ ಒ ಇಲಾಖೆ ಮೇಲೆ ಕೇಸ್ಗಳು ಹಾಕ್ಬೇಕು ನೀವೆಲ್ಲ.
ಹಾಂ ಹಾಂ ಹೌದು ಸರ್. ನನ್ನ ಮಗ ನೋಡಿ ಸರ್, ಏನು ಒಂದು ಎರಡು ಅದಕ್ಕೆ ಎರಡೂವರೆ ಸಾವಿರದ ಎಂಟುನೂರು ರೂಪಾಯಿ ಇಸ್ಕೊಬಿಟ್ಟ.
ಆಮೇಲೆ ನಮ್ಮ ಹೆಸರಲ್ಲಿ ಇದು ಮಾಡೋಕ್ಕೆ N O C cancel ಮಾಡೋಕ್ಕೆ ಮೂರುವರೆ ಸಾವಿರ ಇಸ್ಕೊಬಿಟ್ಟ.
ಪರ್ಮಿಟ್ ಪರ್ಮಿಟ್ ಇಲ್ಲ ಅಂದ್ರೆ ಈಗ ಎಷ್ಟು ವರ್ಷಕ್ಕೊಂದ್ಸಲಿ ಎಫ್ ಸಿ ಹಾಕ್ತಾರ ನಿಮ್ಮ ಆಟೋ?
ಹಾಂ, ಎರಡು ಎರಡು ವರ್ಷ ಒಂದ್ಸತಿ ಸರ್.
ಹಾ ನೋಡಿ, ಪ್ರತಿ ಎರಡು ವರ್ಷಕ್ಕೊಂದ್ಸಲಿ ಎಫ್ ಸಿ ಆಗ್ತೈತೆ ಆರ್ ಟಿ ಓದಲ್ಲಿ ಅಂದ್ರೆ ಪರ್ಮಿಟೇ ಇಲ್ದಂಗ ಅವ್ನ್ ಹೆಂಗ್ರಿ ಇನ್ಸ್ಪೆಕ್ಟರ್ ಪಾಸಿಂಗ್ ಮಾಡ್ದ ಗಾಡಿನ?
ಹ್ಞೂ ಹಾಂ ನೋಡಿ ಮಾಡೋಣ ನೋಡಿ ಸರ್, ಕೋರಮಂಗಲದಲ್ಲಿ ಮಾಡ್ಕೊಂಬಂದಿದ್ದೀವಿ.
ಸರಿ ಆಯ್ತು, ನೀವ್ ಒಂದ್ ಕೆಲಸ ಮಾಡಿ, ನಾನ್ ನಮ್ಮ ಲಾಯರ್ ಹತ್ರ ಮಾತಾಡ್ತೀನಿ.
ಹೇಳಿ ಸರ್. ಹಾಂ ಸರಿ ಸರ್.
ಈ ತರ ಏನು ಪರ್ಮಿಟ್ ಇಲ್ದಿರೋ ಗಾಡಿಗಳೆಲ್ಲ ಇವ್ರು ಆರ್ ಟಿ ಓದವ್ರು ಎಫ್ ಸಿ ಮಾಡೋರಲ್ವಾ ಇಂಥವ್ರದ್ದು.
ಹಾಂ ಹಾಂ ಹಾಂ
ಈಗ ನೋಡಿ, ನಿಮ್ದು ನಿಮ್ದು ಒಂದ್ ಸ್ವಲ್ಪ ಡೀಟೇಲ್ಸ್ ಕಳ್ಸಿ ನಿಮ್ ಗಾಡಿದೆಲ್ಲ.
ಸರಿ ಸರ್.
ನಾನ್ ಲಾಯರ್ ಹತ್ರ ಮಾತಾಡ್ತೀನಿ, ಅವ್ರು ಏನಾದ್ರು ಈ ವಿಚಾರವಾಗಿ ಸ್ವಲ್ಪ ಸ್ಟಡಿ ಮಾಡಿ ಇದ್ರ ಬಗ್ಗೆ ಏನಾದ್ರು ಕೋರ್ಟ್ ಗೀಟ್ಗೆ ಅರ್ಜಿ ಗಿರ್ಜಿ ಹಾಕಂತಾರೆ ಏನ್ ಗೊತ್ತಾಗುತ್ತೆ ನೋಡ್ತೀನಿ.
ಹಾಂ ಹಾಂ ಸರಿ ಸರ್. ಹಾಂ ಸರಿ ಸರಿ ಸರ್, ಆಯಿತು, ಕಳಿಸ್ತೀನಿ. ಇದೇ ನಂಬರ್ ಸರ್, ವಾಟ್ಸಪ್ ನಂಬರು?
ಹಾ, ಇದೇ ನಂಬರ್. ಟೆಲಿಗ್ರಾಮು ವಾಟ್ಸಪ್ ಎರಡ್ರ ಎರಡರಲ್ಲಿ ಒಂದು ಕಳ್ಸಿ.
ಹಾಂ ಸರಿ ಸರ್, ಕಳ್ಸ್ಕೊಡ್ತೀನಿ ಸರ್ ಎಲ್ಲ.
ಹ್ಮ್ ಆಯ್ತು ಕಳ್ಸಿ. ನಿಮ್ಗೆ ಏನಾದ್ರು ಇದ್ರ ಪರ್ಮಿಟ್ ಸಿಕ್ಕಿದ್ರೆ ಹಾಕೊಳ್ಳಿ.
ಆಯ್ತು ಹಾಂ ಸರಿ ಸರ್, ಆಯಿತು, ಹಂಗೆ ಮಾಡ್ತೀನಿ ಬಿಡಿ ಸರ್.
ಹ್ಮ್ ಓಕೆ.
ಓಕೆ ಸರ್. ಹಾಂ okay sir, thank you sir.